ಇಂದು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದ ಪುರಭವನದಲ್ಲಿ ನಡೆದ ಮಲೆನಾಡ ಹಬ್ಬವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಲಾಯಿತು. ಆಯೋಜಕರಾದ ಶೀಲಾ ಸುಂದರೇಶ್ ಹಾಗೂ ಸಹವರ್ತಿಗಳ ಪ್ರಾಯೋಜಕತ್ವದಲ್ಲಿ ನಡೆಸಲಾಯಿತು.
ಮಲೆನಾಡು ಹಬ್ಬ ಆಚರಿಸ್ತಾ ಇದೀವಿ ಕೊಪ್ಪದಲ್ಲಿ. ನಾವು ಪ್ಲ್ಯಾಂಟ್ಗಳನ್ನೆಲ್ಲ ಹಾಕಿದ್ದೀವಿ. ನಮ್ಮದು ಇಲ್ಲೇ ಕೊಪ್ಪದಲ್ಲಿ ವೀರಭದ್ರೇಶ್ವರ ನರ್ಸರಿ, ಕೆಳಪೇಟೆ. ತುಂಬ ಗಿಡ, ಸೆರಾಮಿಕ್ ಪಾಟ್ಸ್ ಎಲ್ಲ ಹಾಕಿದ್ದೀವಿ. ತುಂಬ ಚೆನ್ನಾಗಿದೆ.
ವಿವಿಧ ಬಗೆಯ ಹಾಗೂ ವಿವಿಧ ರೀತಿಯ ಸಸ್ಯಗಳು, ಅಲೋವೆರಾ ಗಿಡಗಳು, ಹೂವಿನ ಗಿಡಗಳು, ಶೋ ಗಿಡಗಳು, ಸೆರಾಮಿಕ್ ಪಾಟ್ ಪ್ರದರ್ಶನ.
ನಾನು ಉಷಾ ಬೆಕ್ನೂರು. ನನ್ನ ಊರು ಇಲ್ಲೇ ಗಡಿಕಲ್ ಹತ್ರ ಬೆಕ್ನೂರು ಅಂತ. ನಾನು ಒಂದು ಟ್ವೆಂಟಿ ಇಯರ್ಸಿಂದ ಸ್ಯಾರಿ ಸೇಲ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಎಲ್ಲ ಅಂದರೆ ಒಂದು ತ್ರೀ ಹಂಡ್ರೆಡಿಂದ ಒಂದು ಫಿಫ್ಟೀನ್ ತೌಸಂಡ್ವರೆಗೂ ಸ್ಯಾರೀಸ್ ಇದೆ. Silk, Banaras, chiffon, fancy saris, tussar, ಈ ರೀತಿ ಎಲ್ಲ ಥರ ಸ್ಯಾರೀಸು ಇದೆ. ಇಲ್ಲಿ ವರ್ಷ ವರ್ಷ ಒಂದು ವ್ಯಾಪಾರ ಮೇಳ ಮಾಡ್ತಾರೆ. ನಾನು ಅದರಲ್ಲಿ ಈಗ ತ್ರೀ ಇಯರ್ಸಿಂದ ಸ್ಟಾಲ್ ಹಾಕ್ತಾ ಇದ್ದೀನಿ. ನಮ್ಮ ಮತ್ತು ನಮ್ಮದು ಅನಘ ಅಂತ ಒಂದು ಸೊಸೈಟಿ ಇದೆ, ಅಲ್ಲಿ ಕೂಡ ನಾವು ವರ್ಷ ವರ್ಷ ಸ್ಟಾಲ್ ಹಾಕ್ತಾ ಇರ್ತೀವಿ. ತುಂಬ ಚೆನ್ನಾಗಿ ಸೇಲ್ ಆಗುತ್ತೆ. Okay, thank you.
ಹಲ್ ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಮಧುರಾ ಮಂಜುನಾಥ್ ಅಂತೇಳಿ. ನಾನಿವತ್ತು ಕಾಟನ್ ಸ್ಯಾರಿ, ನಮ್ಮಲ್ಲಿ ಸ್ಪೆಷಲ್ ಅಂತ ಅಂದರೆ ಇಳಕಲ್ ಕಾಟನ್ ಸ್ಯಾರೀಸು ಇದೆ, ಎಲ್ಲ ರೀತಿಯ ಲೆನಿನ್ ಕಾಟನ್ನು, ಎಲ್ಲ ಥರದ ಕಾಟನ್ ಸ್ಯಾರಿ ಇದೆ. ತುಂಬ ಖುಷಿ ಆಗ್ತಿದೆ. ಕಸ್ಟಮರ್ಸ್ ತುಂಬ ಇಷ್ಟಪಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿ, ಕಲೆಕ್ಷನ್ಸ್ ನೋಡಿ ತುಂಬ ಖುಷಿ ಪಡ್ತಾ ಇದ್ದಾರೆ. ಆಮೇಲೆ ರಿಯಾಯಿತಿ ದರದಲ್ಲಿರೋದ್ರಿಂದ ತುಂಬ ಎಲ್ಲ ಕಡೆ ಅವರೇ ಹೇಳ್ಕೊಂಡು ಬರ್ತಾ ಇದ್ದಾರೆ. Thank you.
ನಮಸ್ತೆ, ನನ್ನ ಹೆಸರು ಧನುಷ್ ಅಂತ. ನಮ್ಮದು ಜ್ಯುವೆಲ್ ವೈಬ್ರೆನ್ಸ್ ಅನ್ನೋ ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ನಾವು ಮಡಿಕೇರಿಯವರು. ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒನ್ ಇಯರ್ ಆಯಿತು. So it's a relatively new business and we ship all over India. ನಿಮಗೆ ಇಷ್ಟ ಆದರೆ ಡಿಸೈನ್ಸು ನಮ್ಮ ಪೇಜು, ಇನ್ಸ್ಟಾಗ್ರಾಮ್ ಪೇಜ್ ವಿಸಿಟ್ ಮಾಡ್ಬೋದು. ನಾವು ಅಲ್ಲಿಂದ ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಗುತ್ತೋ ಅದು ರೀಸನಬಲ್ ಪ್ರೈಸಸ್ಗೆ ಕಳಿಸ್ಕೊಡ್ತೀವಿ. ಫೋನ್ ನಂಬರ್ ಬಂದು eight nine, what's the number?
I can speak. Seven six two zero one three five six eight three. Instagram page ಹೆಸರು ಜುವೆಲ್ ಬೈ ವೈಬ್ರೆನ್ಸ್.
ನೀವು ಫಾಲೋ ಮಾಡ್ಬೋದು. ಮತ್ತು ಏನಾದರೂ ಸೆಲೆಕ್ಟ್ ಮಾಡಿದರೆ ನನಗೆ ಡಿ ಎಮ್ ಮಾಡಿದರೆ ನಾನು ನಿಮಗೆ ನಿಮ್ಮ ಅಡ್ರೆಸ್ಸಿಗೆ ಕಳಿಸಿಕೊಡ್ತೇನೆ.
ನಾವು ಜಿ ಕೃಷ್ಣಮೂರ್ತಿ ಅಂತೇಳಿ, ನಾವು ಲ್ಯಾಂಪ್ ಸೊಸೈಟಿ ಸಿಬ್ಬಂದಿ. ಇಲ್ಲಿ ನಾವಿವತ್ತು ಈ ಕಾಡು ಉತ್ಪನ್ನಗಳ ಒಂದು ಮೇಳ ಮೇಳದಲ್ಲಿ ಕಾಡು ಉತ್ಪನ್ನಗಳ ಒಂದು ಪ್ರಾಡಕ್ಟನ್ನು ಹಾಕಿದ್ದೀವಿ. ಇದು ಲ್ಯಾಂಪ್ ಸಹಕಾರ ಸಂಘ ಅಂತ ಲ್ಯಾಂಪ್ ಸೊಸೈಟಿ ಕೊಪ್ಪದ್ದು. ಇದೆಲ್ಲ ಗಿರಿಜನ ಎಲ್ಲ ಸಂಗ್ರಹಣೆ ಮಾಡಿದ ಉತ್ಪನ್ನಗಳನ್ನ ನಾವಿಲ್ಲಿ ಮಾರಾಟಕ್ಕೆ ಮಾರ್ತಿದ್ದೀವಿ. ಎಲ್ಲ ಸಂಸ್ಕರಣೆ, ಜೇನುತುಪ್ಪ, ಕಾಡಿನ ಪ್ರಾಡಕ್ಟ್ಸ್ ತಗೊಳ್ಳೋದು ಮಾರೋದು ಎಲ್ಲ ಇದೆ. ಇಲ್ಲಿ ಎಲ್ಲ ಗಿರಿಜನ ಡೈರೆಕ್ಟರ್ಗಳು ಇಲ್ಲಿ ಮೆಂಬರ್ಶಿಪ್ ಆಗಿರ್ತಾರೆ, ನಾಮಿನಿ ಡೈರೆಕ್ಟರ್ ಎಲ್ಲರೂ ಇರ್ತಾರೆ ಅಂತ ಹೇಳಿಬಿಟ್ಟು ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಬೇಕಂತ ಕೇಳ್ಕೊಂಡು.
ಈ ಕೊಪ್ಪದಲ್ಲಿ ಇದು ಮೂರನೇ ಸರಿ ಮಲೆನಾಡು ಹಬ್ಬ ಅಂತ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಇದನ್ನು <laughs> ನಡ್ಸ್ಕೊಂಡು ಬರ್ತಾ ಇದ್ದೀವಿ. ತುಂಬ ಎಲ್ಲ ಸ್ಟಾಲ್ಸ್ಗಳನ್ನು ಒಂದೇ ಕಡೆ ಒಂದೇ ಸೂರಿನಡಿ ಪ್ರತಿಯೊಂದು ಸಿಗೋ ಹಾಗೆ ನಾವು ವ್ಯವಸ್ಥೆಯನ್ನು ಮಾಡಿ ಮಾಡಿ ಮಾಡಿದ್ದೀವಿ. ಈಗ ಸಿಟಿಗಳಿಗೆ ಹೋದರೆ ಒಂದೊಂದು ಅಂಗಡಿನೂ ಹತ್ತಿಡಿಬೇಕು, ಆದರೆ ಇಲ್ಲಿ ಎಲ್ಲ ವಸ್ತುಗಳು ಎಲ್ಲ ಕಡೆಯಿಂದನೂ ಬಂದಿದ್ದಾರೆ. ಬೆಂಗಳೂರಿನವರಿದ್ದಾರೆ, ಮಂಗಳೂರು ಇದ್ದಾರೆ, ಹಾಸನದಿಂದ ಬಂದಿದ್ದಾರೆ, ಮೈಸೂರಿನಿಂದ ಬಂದಿದ್ದಾರೆ, ಹಾಗೆ ತರೀಕೆರೆ, ತುಮಕೂರು ಎಲ್ಲ ಕಡೆಯಿಂದನೂ ಬಂದಿದ್ದಾರೆ. ಇಲ್ಲಿ ಏನಂದರೆ ಪ್ರತಿಯೊಂದು ಸಿಗೋ ಹಾಗೆ ಮಾಡಿದ್ದೀವಿ. ಸ್ಯಾರೀಸು, ಕುರ್ತೀಸ್ಗಳು, ಆಮೇಲೆ ಜ್ಯುವೆಲರಿಗಳು, ಆಮೇಲೆ ಇಲ್ಲಿ ಇದು ಬ್ರಾಸ್ ಐಟಮ್ಗಳು, ಹಾಗೆ ಗಿಡಗಳು, ಹಾಗೆ ನರ್ಸರಿ ಇದೆ, ಪ್ಲ್ಯಾಂಟ್ಸ್ ಎಲ್ಲ ಇದೆ, ಪ್ಲ್ಯಾಂಟ್ಸು ಮತ್ತು ಪಾಟ್ಸು ಇದೆ. ಹಾಗೆ ಅವರು ಜೇನುತುಪ್ಪ, ಈ ಥರ ಪ್ರತಿಯೊಂದು ಒಂದೇ ಕಡೆ ಎಲ್ಲ ವಸ್ತುಗಳು ಸಿಗೋ ಥರ ನಾವು ಇದು ಆರ್ಗನೈಸ್ ಮಾಡಿದ್ದೀವಿ. ನಾವು ಐದು ಜನ ಫ್ರೆಂಡ್ಸು ಸೇರಿಬಿಟ್ಟು ಇದನ್ನು ಪ್ರಾರಂಭ ಮಾಡಿರೋದು ಮಲೆನಾಡು ಹಬ್ಬ ಅಂತ. ಇದು ನಾನು ಸೀನಿಯರ್ ಇದ್ದೀನಿ, ಶೀಲಾ ಸುಂದರೇಶ್ ಅಂತ, ಹಾಗೆ ಅನ್ನಪೂರ್ಣ ನರೇಶ್ ಅಂತ ಹೇಳಿಬಿಟ್ಟು ಅವರು ಕೊಪ್ಪದವರು, ಇವರು ವೀಣಾ ರತ್ನಾಕರ್ ಅಂತ ಇವರು ಕೊಪ್ಪದವರು, ಇವರು ಭಾರತಿ ಚಂದ್ರು ಅಂತ ಹೇಳ್ಬಿಟ್ಟು ಎನ್ ಆರ್ ಪುರದವರು, ಇವರು ಸೋಫಿಯಾ ಸುರೇಶ್ ಅಂತ ಹೇಳ್ಬಿಟ್ಟು ಇವರು ಕೂಡ ನಮ್ಮ ಎನ್ ಆರ್ ಪುರದವರು. ನಾವೆಲ್ಲ ಐದು ಜನ ಸೇರಿಬಿಟ್ಟು ಪ್ರತಿ ವರ್ಷವೂ ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದು ಮೂರನೇ, ನಾವು ಕೊಪ್ಪದಲ್ಲಿ ಇದು ಮೂರನೇ ವರ್ಷ ಮಾಡ್ತಾ ಇದ್ದೀವಿ.